ಮುಖ್ಯೋಪಾಧ್ಯಾಯರು ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಯಾಗಿರುವಂತಹ ಶ್ರೀಯುತ ಕೃಷ್ಣ ತಳವಾರವರೇ, ಹಾಗೂ ಈ ಶಾಲೆಯ ಇನ್ನೋರ್ವ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರಾಗಿರುವಂತಹ ಹಾಗೂ ನನ್ನ ವಿದ್ಯಾರ್ಥಿ ಮಿತ್ರರಾಗಿರುವಂತಹ ಎಸ್ ಎಸ್ ಬುಗ್ತಿಯವರೇ, ಹಾಗೂ ಈ ಶಿಕ್ಷಣ ಸಂಸ್ಥೆಯ ಎಲ್ಲ ಶಿಕ್ಷಕ ವೃಂದವೇ, ಬೋಧಕೇತರ ಸಿಬ್ಬಂದಿ ವರ್ಗದವರೇ ಹಾಗೂ ಪತ್ರಕರ್ತ ಮಿತ್ರರೇ, ಹಿರಿಯರೇ, ಕಿರಿಯರೇ ಹಾಗೂ ಸಹೋದರಿಯರೇ, ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಸ್ವಲ್ಪ ಶಾಂತ ಇರಬೇಕು. ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವರಿಗೂ ನಮಸ್ಕಾರವನ್ನು ಹೇಳುತ್ತಾ, ಇದೀಗ ತಾನೇ ನಮ್ಮ ಈ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿಗಳು ಹಾಗೂ ಪಾದರಸದಂತೆ ಲವಲವಿಕೆಯಿಂದ ಈ ಕಾರ್ಯದಲ್ಲಿ ಎಲ್ಲರನ್ನೂ ಕೂಡ ಮುನ್ನಡೆಸಿರುವಂತ ಹಾಗೂ ಹಿರಿಯರು ಆಗಿರುವಂತ ಆತ್ಮೀಯರಾಗಿರುವಂತ ಮಾನ್ಯ ಶ್ರೀ ಎನ್ ಗಂಟೇಶ್ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಇದೀಗ ಆಡಳಿತಾಧಿಕಾರಿಗಳು ಬಹಳ ಅದ್ದೂರಿಯಾಗಿ ಈ ಶಿಕ್ಷಣ ಸಂಸ್ಥೆಯ ಬಗ್ಗೆ ಕೆಲವೊಂದು ಮಾತುಗಳನ್ನು, ಹಿತನುಡಿಗಳನ್ನು ಹೇಳಿದರು. ನಾನು ಈ ಶಿಕ್ಷಣ ಸಂಸ್ಥೆಗೆ 2016-17ನೇ ಸಾಲಿನಲ್ಲಿ ಅತಿಥಿಯಾಗಿ ಆಗಮಿಸಿದ್ದೆ. ಆವಾಗ ನೋಡತಕ್ಕಂಥದ್ದು ಈಗ ನೋಡುವಂತ ವ್ಯವಸ್ಥೆಗಳು ಬಹಳಷ್ಟು ಅಜಗಜಾಂತರ ವ್ಯವಸ್ಥೆ ಇದೆ. ಇದಕ್ಕೆ ಕಾರಣ ಒಂದೇ, ಇಡೀ ರಾಜ್ಯ ಮಟ್ಟದಲ್ಲಿ 8ನೇ ರ್ಯಾಂಕು, ಜಿಲ್ಲೆಯಲ್ಲಿ ಪ್ರಥಮ ರ್ಯಾಂಕ್ ಅನ್ನು ಪಡೆದುಕೊಳ್ಳಿಕ್ಕೆ ಮೂಲ ಕಾರಣೀಭೂತರು ಈ ಆಡಳಿತ ಮಂಡಳಿ. ಆಡಳಿತ ಮಂಡಳಿಯ ಜೊತೆಗೆ ಮುನ್ನಡೆಸುವಂತವ್ರು ಯಾರಪ್ಪ ಅಂದ್ರೆ ಇಲ್ಲಿ ಶಿಕ್ಷಕ ವರ್ಗ. ಅದು ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕ ವರ್ಗ ಏನಿದೆಯಲ್ಲ, ಈ ಶಿಕ್ಷಕ ವರ್ಗದವರ ಅನುಭವ, ಪರಿಶ್ರಮ, ಆ ಜ್ಞಾನ, ಈ ಜ್ಞಾನೋದಯ ಶಾಲೆಯ ಹೆಸರೇ ಇಲ್ಲಿ ಇರುವಂತಹ ಶಿಕ್ಷಕರು ಮಕ್ಕಳಿಗೆ ದಾರಿ ಎರೆಯುವಂಥದ್ದು. ಹೀಗಾಗಿ ಈ ಶಾಲೆಯಲ್ಲಿ 8ನೇ ರ್ಯಾಂಕ್ ಅನ್ನು ಬಂದಿರುವುದು ಕೂಡ ಬಹಳ ಅಭಿಮಾನದ ಸಂತೋಷದ ಸಂಗತಿ ಅಂತ ಹೇಳಲಿಕ್ಕೆ ಬಹಳಷ್ಟು ಇಚ್ಛೆ ಪಡ್ತೇನೆ. ಕಾರಣ ನಮ್ಮ ರಬಕವಿ ಬನಹಟ್ಟಿಯಲ್ಲಿ ಇದೀಗ ತಾನೇ ಒಬ್ಬರು ಟೀಚರ್ ಅವರು ಹೇಳ್ತಾ ಇದ್ರು, ನಮ್ಮ ಹೆಸರೇ ಇರ್ಬೋದು, ಪಟ್ಟಣ ಸ್ಕೂಲ್ ಇರ್ಬೋದು, ಸುತ್ತಮುತ್ತ ಚನ್ನವೀರ್ ಸ್ಕೂಲ್ ಇರ್ಬೋದು, ಅನೇಕ ಶಾಲೆಗಳಿದವು, ಅನೇಕ ಕಾಲೇಜುಗಳಿದವು. ಪ್ರತಿಸ್ಪರ್ಧಿಯಾಗಿ ಈ ಶಾಲೆಯೊಂದಿಗೆ ಇರ್ತಿರುವಂತಹ ಒಂದು ವ್ಯವಸ್ಥೆಯೊಳಗ ನಾವು ಯಾವುದು ಕಡಿಮೆ ಇಲ್ಲ, ಹಮ್ ಕಿಸಿ ಸೆ ಕಮ್ ನೈ ಅನ್ನುವಂತ ಒಂದು ವ್ಯವಸ್ಥೆ ಏನಿದೆಯಲ್ಲ, ಅದು ರ್ಯಾಂಕ್ ಅನ್ನು ಬರ್ಲಿಕ್ಕೆ ಬಹಳ ಪ್ರಮುಖವಾದಂಥದ್ದು.
ಮಹಿಳೆಯರೇ, ಈ ಶಾಲೆಗೆ ರ್ಯಾಂಕ್ ಬರುವುದು, 98 ಫಲಿತಾಂಶವನ್ನು ಬರುವುದು, 99, 100 ಫಲಿತಾಂಶ ಬರುವುದು ಅತಿ ಮುಖ್ಯವಲ್ಲ. ಈ ಶಾಲೆಯಲ್ಲಿ ನಾನು ನೋಡಿದ್ದೀನಿ, ಇಲ್ಲಿರುವಂತ ಸಂಸ್ಕಾರ, ಸಂಸ್ಕೃತಿ, ಅಭಿಮಾನದ ಸಂಗತಿ. ಯಾಕಂದ್ರೆ ಬರಮಾಡಿಕೊಳ್ಳುವಂತ ವ್ಯವಸ್ಥೆ, ವೇದಿಕೆಯಲ್ಲಿ ಹಂಚಿಕೊಳ್ಳುವಂತ ವ್ಯವಸ್ಥೆ ಇದೇನೈತಲ್ಲ, ಇವೆಲ್ಲದಕ್ಕಿಂತ ದೊಡ್ಡ ಸಂಗತಿ ಅಂದ್ರಪ್ಪ ಅಂದ್ರೆ ಒಂದು ಸಂಸ್ಕೃತಿ. ಈ ಸಂಸ್ಕೃತಿ ಇಲ್ಲಿ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವರ್ಗ ಮಕ್ಕಳಿಗೆ ಕಲಿಸಿಕೊಡುವಂತ ವ್ಯವಸ್ಥೆ ಇದೆ. ಮಹಿಳೆಯರೇ, ಮುದ್ದು ಮಕ್ಕಳೇ, ಇವತ್ತು ಶಾಲೆಗೆ ನೀವು ಬಂದಿದ್ದೀರಿ. ಶಾಲೆಗೆ ಬಂದಿದ್ದೀರಿ ಅಂದ್ರೆ ಕೇವಲ ಅಧ್ಯಯನಶೀಲಕ್ಕೆ ಮಾತ್ರ ಬಂದಿಲ್ಲ. ಈ ಅಧ್ಯಯನದ ಜೊತೆಗೆ ಇಲ್ಲಿರುವಂತ ಕ್ರೀಡಾ ಚಟುವಟಿಕೆಗಳನ್ನು, ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮನುಷ್ಯ ಮನುಷ್ಯತ್ವವಾಗಿ ಕಲಿತುಕೊಂಡು ಹೋಗೋದು ಅತಿ ಪ್ರಮುಖವಾದಂತಹ ಹೆಮ್ಮೆಯ ಸಂಗತಿ. ಯಾಕಂದ್ರೆ ನಾವು ಬರೇ ಓದುವುದರಲ್ಲೇ ಇದ್ರಪ್ಪ ಅಂದ್ರೆ ಎಲ್ಲಿ ನಮ್ಮ ಜ್ಞಾನವನ್ನು ಪಡೆದುಕೊಳ್ಳುವಂತ ವ್ಯವಸ್ಥೆ ಇರ್ತದಲ್ಲ, ಆ ಜ್ಞಾನದ ಜೊತೆಗೆ ಶಾರೀರಿಕ ಒಂದು ವ್ಯವಸ್ಥೆಯನ್ನು ಕೂಡ ಬೆಳೆಸೋದು, ಬಹಳ ಸದೃಢವಾದಂತ ಶಾರೀರಿಕ ವ್ಯವಸ್ಥೆಯನ್ನು ಬೆಳೆಸೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಈ ಶಾಲೆ ಜ್ಞಾನ ಮತ್ತು ಶಾರೀರಿಕ ಸಂಪತ್ತನ್ನು ಒಂದು ಹೇಳಿಕೊಡುವಂತ ವ್ಯವಸ್ಥೆ ಬಹಳ ಶ್ಲಾಘನೀಯವಾದದ್ದು. ಅಷ್ಟೇ ಅಲ್ಲ, ಈ ಶಾಲೆಯಲ್ಲಿ ನಾನು ಪ್ರತಿ ವರ್ಷ ನೋಡ್ತಾ ಇದ್ದೇನೆ, ಪ್ರತಿ ರ್ಯಾಂಕನ್ನು ಕೂಡ ಜಿಲ್ಲಾ ಮಟ್ಟದೊಳಗ ಪಡೆದುಕೊಳ್ಳುವಂತ ವ್ಯವಸ್ಥೆ ನಾನು ಕಂಡುಕೊಳ್ತಾ ಇದ್ದೇನೆ. ಮತ್ತು ಆಡಳಿತಾಧಿಕಾರಿಗಳು ಮತ್ತು ಕೃಷ್ಣ ಅವರು ಹೇಳ್ತಾ ಇದ್ರು ಏನಂದ್ರೆ, ಸರ್, ನಮ್ಮ ಶಾಲೆಗೆ ಅನೇಕ ಅರ್ಜಿಗಳು ಬರ್ತವು, ಮಕ್ಕಳು ಪ್ರವೇಶವನ್ನು ಪಡಲಿಕ್ಕೆ ಬರ್ತದಾರ, ಆದ್ರೆ ನಾವೆಲ್ಲರನ್ನೂ ತೆಗೆದುಕೊಳ್ಳೋದಿಲ್ಲ. ನಮಗೆ ಏನ್ ಬೇಕಾಗಿದೆ? ಕ್ವಾಲಿಟಿ ಬೇಕಾಗಿದೆ. ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣವನ್ನು ನಾವು ಕಲಿಸುವುದು ನಮ್ಮ ಶಿಕ್ಷಣ ಸಂಸ್ಥೆಯ ಮುಖ್ಯವಾದಂತಹ ಗುರಿಯಾಗಿದೆ. ಅದಕ್ಕಾಗಿ ಕೇವಲ 40 ವಿದ್ಯಾರ್ಥಿಗಳನ್ನು ಮಾತ್ರ ನಾವು ಇಲ್ಲಿ ಪ್ರವೇಶವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವಂಥ ವ್ಯವಸ್ಥೆಯನ್ನು ನಾನು ಕೇಳಿದ. ಎಷ್ಟು ಹುಡುಗರು ಬರ್ತಾರೆ ಬರ್ಲಿ.